chimmanachod ಗ್ರಾಮದ ಶ್ರೀ ಬಸವ ಪರುಷಕಟ್ಟೆ. ಇಲ್ಲಿ ಶ್ರೀ ಬಸವ ಪರುಷಕಟ್ಟೆಯಲ್ಲಿ ವಚನಗಳ ಮಾಲೆ ಎನ್ನುವ ಗ್ರಂಥವನ್ನು ಒಂದು ಬೈಂಡಿಂಗ್ ಮಾಡಲಾಗಿದೆ. ವಚನ ಪಠಣಕ್ಕೆ ತುಂಬ ಅನುಕೂಲಕರವಾದಂತಹ ಒಂದು ಗ್ರಂಥ ಇದಾಗಿದೆ. ಸಮರ್ಪಣೆ ಲಿಂಗೈಕ್ಯ ಶರಣ ಶಾಂತಲಿಂಗಪ್ಪ ರಗಟೆ ಅವರಿಗೆ. ಈ ರೀತಿಯಾಗಿ ವಚನಗಳ ಪಠಣಕ್ಕಾಗಿ ಈ ಒಂದು ಗ್ರಂಥವನ್ನು ಶ್ರೀ ಬಸವ ಪರುಷಕಟ್ಟೆಯಲ್ಲಿ ಮಾಡಿ ಇಡಲಾಗಿದೆ. ಸುಮಾರು 5 ಈ ರೀತಿಯ ಗ್ರಂಥ ಮತ್ತು ಗ್ರಂಥ ಇಡಲಿಕ್ಕೆ ಒಂದು ಆಸನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕುಳಿತುಕೊಂಡು ಬಸವಾದಿ ಶರಣರ ವಚನಗಳನ್ನು ಪಠಣ ಮಾಡಬಹುದು. ಎಲೆ ಎಲೆ ಮಾನವ ಅಳಿಯಾಸೆ ಬೇಡವೋ, ಕಾಳ ಬೆಳದಿಂಗಳ ಸಿರಿ ಸ್ಥಿರವಲ್ಲ, ಕೇಡಿಲ್ಲದ ಪದವಿಯ ನೀವ ಕೂಡಲ ಸಂಗಮ ದೇವನ ಮರೆಯದೇ ಪೂಜಿಸು. ಎಲ್ಲೋ ಮಾನವ ದುರಾಶೆ ಬೇಡ, ಕತ್ತಲು ಬೆಳದಿಂಗಳು ಸಂಪತ್ತು ಇವಾವುವೂ ಶಾಶ್ವತವಲ್ಲ. ಸುಖಾನಂದ ಶಾಶ್ವತ ಕೊಡುವಂತಹ ಕೆಡುಕು ಹುಡುಕಿದರೂ ಸಿಕ್ಕದಂಥ ಶ್ರೀ ಸಂಗಮನಾಥನನ್ನು ಅನುದಿನವೂ ತಪ್ಪದೇ ಪೂಜಿಸಿ ಕೃತಕೃತ್ಯನಾಗು. ಆಡಿದರೇನೋ ಹಾಡಿದರೇನೋ ಓದಿದರೇನೋ ತ್ರಿವಿಧ ದಾಸೋಹವಿಲ್ಲದವರನ್ನಕ್ಕ. ಆಡದೆ ನವಿಲು, ಹಾಡದೆ ತಂತಿ, ಓದದೆ ಗಿಳಿ, ಭಕ್ತಿ ಇಲ್ಲದವರನ್ನೊಲ್ಲ ಕೂಡಲ ಸಂಗಮ ದೇವ. ತನು ಮನ ಧನ ಈ ಮೂರರ ಸೇವೆ ಗುರುವಿಗರ್ಪಿಸಲಾರದೆ ಬರಿತತ್ವ ಹೇಳಿದರೆ, ಭಕ್ತಿಪದ ಹಾಡಿದರೆ, ಶಾಸ್ತ್ರಪುರಾಣ ಓದಿದರೆ ನವಿಲು ನುಡಿದಂತೆ, ತಂತಿ ಮಿಡಿದಂತೆ, ಗಿಳಿ ಓದಿದಂತೆ ವ್ಯರ್ಥವಾಗುವುದು. ಕೂಡಲ ಸಂಗಮ ದೇವನು ಭಕ್ತಿ ಇಲ್ಲದವರನ್ನು ಬರ ಮಾಡಿಕೊಳ್ಳಲಾರ.